Hello everyone, 14ನೇ ಪ್ರಶ್ನೆಯನ್ನ ನೋಡೋಣ. ಇವುಗಳಲ್ಲಿ ಅನುರೂಪ ಶ್ರೇಣಿಗಳಲ್ಲಿ ಇರುವ ಸಂಯುಕ್ತಗಳ ಗುಂಪು. ಅನುರೂಪ ಶ್ರೇಣಿ ಇರಬೇಕು ಅಂತ ಅಂದ್ರೆ ಏರಿಕೆ ಕ್ರಮದಲ್ಲಿ ಇರಬೇಕು, ಕಾರ್ಬನ್ನ ಸಂಖ್ಯೆ ಜಾಸ್ತಿ ಆಗ್ಬೇಕು, ಅದಕ್ಕೆ ಅನುಗುಣವಾಗಿ ಪರ್ಯಾಪ್ತ ಆದ್ರೆ ಪರ್ಯಾಪ್ತ ಅದರ ಸೂತ್ರವನ್ನ ನಾವು ಫಾಲೋ ಮಾಡಿ ನೆಕ್ಸ್ಟ್ ಸಂಯುಕ್ತವನ್ನ ನಾವು ಬರಿಬೇಕಾಗಿರತ್ತೆ. ಹಾಗೆ ಇರೋದನ್ನ ನಾವು ಅನುರೂಪ ಶ್ರೇಣಿ ಅಂತ ಕರಿತೀವಿ, ಹೌದಾ? ಸೊ ಇಲ್ಲಿ ಮೊದಲಿಗೆ ನೋಡೋದಿದ್ರೆ ಇದು ಮೀಥೇನ್ ಆಯ್ತು, ಆದ್ರೆ ನೆಕ್ಸ್ಟ್ ಇರೋದು C2H4. Methane ಆದ್ಮೇಲೆ ಈಥೇನ್ ಇರಬೇಕಿತ್ತು, H6 ಇರಬೇಕಿತ್ತು, ಆದ್ರೆ C2H4 ಇದೆ ಅಂತ ಅಂದ್ರೆ ಅದು ಏನಾಯ್ತು? ಈಥೀನ್ ಆಯ್ತು. ಹಾಗಾಗಿ ಇದು ಸರಿಯಾದ ಆಯ್ಕೆ ಅಲ್ಲ, ಶ್ರೇಣಿ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಇನ್ನು ಇಲ್ಲಿ ಆಲ್ಕೋಹಾಲ್ ಇದೆ, ಅಲ್ಡಿಹೈಡ್ ಇದೆ, ಕಾರ್ಬೋಕ್ಸಿಲಿಕ್ ಆಮ್ಲ ಇದೆ. ಇದು ಬೇರೆ ಬೇರೆ ಕ್ರಿಯಾಗುಂಪು ಇರುವಂತಹ ಸಂಯುಕ್ತಗಳಾಯಿತು. ಹಾಗಾಗಿ ಇದು ಸಹ ಅನುರೂಪ ಶ್ರೇಣಿ ಅಲ್ಲ. ಇನ್ನು ಮೂರನೇದು ಸಿ ಆಪ್ಷನ್ ಅನ್ನ ನೋಡೋದಿದ್ರೆ C2H2 ಅಂತ ಇದೆ, ಈಥೈನ್ ಆಯ್ತು. ನೆಕ್ಸ್ಟ್ ಇರೋದು ಈಥೇನ್ ಅನ್ನ ಕೊಟ್ಟಿದ್ದಾರೆ, ಹಾಗೆ ಮೀಥೇನ್ ಅನ್ನ ಕೊಟ್ಟಿದ್ದಾರೆ. ಈಥೈನ್ ಒಂದು ಅಲ್ಕೈನ್ ಸರಣಿ ಆದ್ರೆ ನೆಕ್ಸ್ಟ್ ಇರೋದು ಅಲ್ಕೇನ್ಗಳು, ಹಾಗಾಗಿ ಇದು ಅನುರೂಪ ಶ್ರೇಣಿ ಆಗಿರೋದಿಲ್ಲ. ಸೊ ಇದು ಸಹ ಆಯ್ಕೆ ಅಲ್ಲ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಡಿ. ಇಲ್ಲಿ ಮೊದಲಿಗೆ C2H2 ಅಂತ ಅಂದ್ರೆ ಈಥೈನ್, ಇನ್ನು C3H4 ಅಂತ ಅಂದ್ರೆ ಪ್ರೋಪೈನ್, C4H6 ಅಂದ್ರೆ ಬ್ಯೂಟೈನ್. ಇದು ಏರಿಕೆ ಕ್ರಮದಲ್ಲೂ ಇದೆ, ಶ್ರೇಣಿಯಾಗಿ ನಮ್ಗೆ ಕಾಣಿಸ್ತಾ ಇದೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಡಿ ಆಗಿರುತ್ತೆ.